ಮತ್ತೊಂದ್ ಕಡೆ ಸಂಸದ Tejasvi Surya ವಿರುದ್ಧವಾಗಿ ಕಾಂಗ್ರೆಸ್ ಒಂದು ದೂರನ್ನ ಕೊಟ್ಟಿದೆ. ನಗರ್ತಪೇಟೆಯಲ್ಲಿ ಪ್ರತಿಭಟನೆ ಮಾಡಿ ಪ್ರಚೋದನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. Tejasvi Surya ವಿರುದ್ಧ ಮುಖ್ಯ ಚುನಾವಣಾ ಅಧಿಕಾರಿಗೆ ದೂರನ್ನ ಕೊಡಲಾಗಿದೆ. KPCC ಕಾನೂನು ಘಟಕದಿಂದ ಚುನಾವಣಾ ಅಧಿಕಾರಿಗೆ ದೂರನ್ನ ನೀಡಲಾಗಿದೆ. ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ದಾರೆ. ಆ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿ ಪ್ರತಿಭಟನೆಗೆ ಕರೆ ಕೊಟ್ಟು ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಪ್ರಚೋದನೆಯನ್ನ ಇವ್ರು ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ.
ಐದು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ನಗರತ್ಪೇಟೆಯಲ್ಲಿ ಇವತ್ತು ಸೇರಿ ನಿನ್ನೆ ಒಬ್ಬ ಅಮಾಯಕ ಹಿಂದೂ ಯುವಕನ ಅಂಗಡಿ ಮೇಲೆ ಅವನ ಮೇಲೆ ಆದಂಥ ಅವನ ಹಲ್ಲೆ ಏನಿತ್ತು ಅದನ್ನು ಇವತ್ತು ಖಂಡಿಸಲಾಗಿದೆ. ನ್ಯಾಯದ ಬೇಡಿಕೆ ಇಟ್ಟು ಪೊಲೀಸರಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸ್ಬೇಕು ಅನ್ನುವಂಥ ಧ್ವನಿಯನ್ನು ಕೂಡ ಇವತ್ತೆತ್ತಾಗಿದೆ. ಪೊಲೀಸರು ನಿನ್ನೆ ಸರ್ಕಾರದ ಒತ್ತಡಕ್ಕೆ ಒಳಗಾಗಿ ಸರಿಯಾದಂಥ ಎಫ್ ಐ ಆರ್ ಕೂಡ ರಿಜಿಸ್ಟರ್ ಮಾಡಿರಲಿಲ್ಲ. ನಿನ್ನೆ ಸಂಜೆ ಮುಖೇಶ್ ಮತ್ತೆ ಸ್ಟೇಷನ್ಗೆ ಹೋಗಿ ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಟ ನಂತರನೇ ಎಫ್ ಐ ಆರ್ನ ಗಟ್ಟಿ ಮಾಡಿರುವಂಥದ್ದು, ಎಫ್ I ಆರ್ನಲ್ಲಿ ಸತ್ಯಾಂಶಗಳನ್ನು ತಿಳಿಸಿರುವಂಥದ್ದು. ನಿನ್ನೆ ನಾವು ಪೊಲೀಸರಿಗೆ ಗಡುವು ಕೊಟ್ಟಿತ್ತು, ಇವತ್ತೊಳಗೆ ಎಲ್ಲರೂ ಅರೆಸ್ಟ್ ಆಗಬೇಕು ಅಂತ. ಆರು ಜನರಲ್ಲಿ ಐದು ಜನನ ಈಗ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ, ಇನ್ನೊಬ್ಬನ ನಾವು ಅರೆಸ್ಟ್ ಮಾಡ್ತೀವಿ ಇವತ್ತು ಸಂಜೆ ಒಳಗಡೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ವಿಶ್ವಾಸದ ಮೇಲೆ ಇವತ್ತು ಪ್ರತಿಭಟನೆಗೆ, ಇವತ್ತಿನ ಒಂದು ಸಾತ್ವಿಕ ಧ್ವನಿ ಎತ್ತುವಂತಹ ಒಂದು ಕಾರ್ಯಕ್ರಮಕ್ಕೆ ಇವತ್ತು ವಿರಾಮ ಹಾಕಲಾಗಿದೆ. ಮತ್ತೆ ಎಂದೂ ಕೂಡ ಬೆಂಗಳೂರಿನಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸಬಾರದು ಅನ್ನುವಂಥದ್ದು ಸರ್ಕಾರಕ್ಕೆ ನಮ್ಮ ಆಗ್ರಹ.
ಏನು ನಡೆದಂತಹ ಯುವಕನ ಮೇಲೆ ಘಟನೆ ನಡೆದಂಥದ್ದು ಇದನ್ನು ನಾವು ಖಂಡಿಸ್ತೀವಿ. ನಿನ್ನೆ ನಾವು ಹೋಗಿ ಅವರನ್ನು ಮಾತಾಡ್ಕೊಂಡು ಬಂದ್ವಿ. ಆ ಹುಡುಗನನ್ನು ಆರು ಗಂಟೆಗೆ ಅವನು ಎಂದಿನಂತೆ ಅವನು ಏನೊಂದು ಡಿವೋಷನಲ್ ಸಾಂಗ್ಸ್ನ ಸಾಯಂತ ಸಾಯಂಕಾಲ ಹೊತ್ತು ಹಾಕ್ಕೊಂಡು ಕೇಳುವಂಥ ಅವನಿಗೆ ರೂಢಿ. ಹನುಮಾನ್ ಚಾಲೀಸ್ ಹಾಕ್ಕೊಂಡು ಕೂತಿದ್ರೆ ಅಂಗಡಿಯಲ್ಲಿ ಬಂದು ಹನುಮಾನ್ ಚಾಲೀಸ್ನ ಆಫ್ ಮಾಡಿ ಅಂತ ಹೇಳಿದಾಗ, ನಾನು ಆಫ್ ಮಾಡಲ್ಲಪ್ಪ, ದೇವ್ರ ಸಹ ಹಾಡು ಕೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಅವನ ಎಳೆದು ಹೊರಗಡೆ ಆರು ಜನ ಹುಡುಗ ಆರು ಏಳು ಜನ ಹೊಡಿತಾರೆ ಅವನ್ನ. ಆ ಹೊಡೆದಾಗ ಅವನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೂಡ ಅವನ ಮೇಲೆ ತಗೊಳ್ಳಲ್ಲ, ಪೊಲೀಸ್ ಅವರೇ ಅವನ ಮೇಲೆ ಉಲ್ಟಾ ಕೇಸ್ ದಾಖಲು ಮಾಡಕ್ಕೆ ಹೋಗ್ತಾರೆ. ರಾತ್ರಿ ಎರಡು ಗಂಟೆ ತನಕ ಮಾನಿಟರ್ ಮಾಡಿ ಅವ್ರು ಆರು ಜನದ ಮೇಲೆ ಆರು ಏಳು ಜನದ ಮೇಲೆ ಕೇಸ್ ಕೂಡ ಹಾಕ್ಸಿದೆ. ಕೇವಲ ಮೂ ಮೂರನೇ ದಿವಸ ಮೂರೇ ಮೂರು ಜನನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ನಾವು ಕೇ ಇವತ್ತು ನಾವೆಲ್ಲರೂ ಕೂಡ ಹೋಗಿ, ನಾವು ಮೂರು ಸಂಸದರು ಹೋಗಿ, ಬೆಂಗಳೂರಿನ ಸಂಸದರು ಹೋಗಿ ಅವ್ರಿಗೆ ಒಂದು ಧೈರ್ಯ.
ಸೊ ಇದು ಪಿ ಸಿ ಮೋಹನ್ ಅವರು ಹೇಳ್ತಾ ಇರುವಂತ ಮಾತು. Tejasvi Surya ಹೇಳಿದಂಥದ್ದನ್ನು ಕೂಡ ನೀವು ಕೇಳಿಸ್ಕೊಂಡ್ರಿ. ನಾವು.